ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ಇಂದು ದೀಪಾವಳಿ ಹಬ್ಬದ ಕೊನೆಯ ದಿನ. ಎಲ್ಲರಿಗೂ ಬಲಿಪಾಡ್ಯಮಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಈ ವಿಡಿಯೋದಲ್ಲಿ ನೀವು ನೋಡಿದ್ರಿ, ಯಾರಾದರೂ ನೋಡದೆ ಹೋದರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, please go and check out. ಒಂದು ಪುಟ್ಟದಾಗಿ ಮೇಕಪ್ ಟ್ಯೂಟೋರಿಯಲ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನ ಹೋಗಿ ನೋಡಿ. ಹಾಗೂ ನಿನ್ನೆ ದಿನ ಹೇಳಿದ ಹಾಗೆ ದೀಪಾವಳಿಯ ಹಬ್ಬದ ಸಂದರ್ಭದಂದು ನಾವು ಅನುಸರಿಸಬೇಕಾದಂತಹ ಚಿಕ್ಕ ಪುಟ್ಟ ಎಚ್ಚರಿಕೆಯಿಂದ ದೊಡ್ಡ ದೊಡ್ಡ ಅನಾಹುತಗಳಿಂದ ನಾವು ಯಾವ ರೀತಿ ಪಾರಾಗಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಇದೆಲ್ಲ ಗೊತ್ತಿದ್ರೂ ಕೂಡ ಕೆಲವೊಮ್ಮೆ ನಮ್ಮ ಅಜಾಗರೂಕತೆಯಿಂದ, because of the negligence, ನಮಗೆ ಅನಾಹುತಗಳು ಕಟ್ಟಿಟ್ಟ ಬುತ್ತಿ. ನಾನು ಹೇಳೋದು
ಪಟಾಕಿ ಸಿಡಿಸಿ ದೀಪಾವಳಿ ಹಬ್ಬನ ಆಚರಿಸೋದು ಬೇಡ.
ಬಟ್ ಶಾಸ್ತ್ರ, ಸಂಪ್ರದಾಯ, ಮಕ್ಕಳ ಒಂದು ಖುಷಿಗೋಸ್ಕರ ನಾವು ಇದನ್ನ ಆಚರಿಸಲೇಬೇಕು. ಹಿಂದೂಗಳಾಗಿ ಹುಟ್ಟಿದ ಮೇಲೆ ಅದು ನಮ್ಮ ಧರ್ಮ. ಈಗಾಗಲೇ ಹೇಳಿರೋ ಹಾಗೆ ಮಕ್ಕಳ ಖುಷಿಗೋಸ್ಕರ ಹಾಗೂ ಕೆಲವು ಸಂಪ್ರದಾಯಗಳು ತುಂಬ ತಲೆ ತಲಾಂತರದಿಂದ ಬಂದ ಸಂಪ್ರದಾಯಗಳನ್ನು ನಾವು ಅನುಸರಿಸಲೇಬೇಕು. ಸೊ ಏನು ಮಾಡಬೇಕು ಅಂತಂದರೆ ಕೆಲವು ಎಚ್ಚರಿಕಾ ಕ್ರಮಗಳು. ಆದಷ್ಟು ಗ್ರೀನ್ ಪಟಾಕಿಗಳನ್ನೇ ಯೂಸ್ ಮಾಡಬೇಕು. ಪರಿಸರವನ್ನು ನಾವು ಉಳಿಸ್ಬೇಕು. ಈಗಿನ ಟೈಮಲ್ಲಿ ನಾಯ್ಸ್ ಪೊಲ್ಯೂಷನ್, ಏರ್ ಪೊಲ್ಯೂಷನ್ ಆಗೋದು ಜಾಸ್ತಿ. ಅದರಿಂದ ನಾವು ಪಾರಾಗಬೇಕು ಅಂದರೆ ಆದಷ್ಟು ಗ್ರೀನ್ ಪಟಾಕಿಗಳನ್ನೇ ಯೂಸ್ ಮಾಡಬೇಕು. ಶಬ್ದ ಬರುವಂತಹ ಪಟಾಕಿಗಳನ್ನ ಯೂಸ್ ಮಾಡೋದೇ ಬೇಡ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಂತೂ ಶಬ್ದ ಬರುವಂತಹ ಪಟಾಕಿಗಳನ್ನ ನಾವು ಹಚ್ಚಲೇ ಇಲ್ಲ. ನನ್ನ ಮಗನ, ಅಂದರೆ ನಮ್ಮ ಮನೆಯ ಮಕ್ಕಳ ಒಂದು ಖುಷಿಗಾಗಿ ಜಸ್ಟ್ ಗ್ರೀನ್ ಪಟಾಕಿಗಳನ್ನೇ, ಫ್ಲವರ್ ಪಾಟ್ಸ್ ಮತ್ತು ವಿಷ್ಣು ಚಕ್ರ, ಸುರ್ಸುರ್ ಬತ್ತಿ ಏನಿರುತ್ತಲ್ಲ ಅದನ್ನ ಮಾತ್ರ ತಂದು ಅವರ ಖುಷಿನ ನಾವು ನೋಡಿ ಸಂತೋಷಪಟ್ವಿ. ಸೊ ಈ ರೀತಿಯ ಪಟಾಕಿಗಳನ್ನ ಯೂಸ್ ಮಾಡಬೇಕು. ಆ್ಯಂಡ್ ಆದಷ್ಟು ಪರಿಸರವನ್ನು ಕಾಪಾಡ್ಕೋಬೇಕು. ನಮ್ಮ ಮುಂದಿನ ಜನ್ರೇಷನ್ನ ನಾವು ಅವರಿಗೆ ಒಂದು ಕೊಡುಗೆ ಹಾಕ್ಕೊಡ್ಬೇಕು ಅಂದರೆ ಈ ರೀತಿ ನಾವು ಅನುಸರಿಸಲೇಬೇಕು. ಹಾಗೂ ನಮ್ಮ ಒಂದು ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ನಾವು ಉಸಿರಾಡೋದು ಗಾಳಿ, ಶಬ್ದ, ನಮಗೆ ಕೇಳೋಕ್ಕೆ ಒಳ್ಳೆ ಶಬ್ದ ಬೇಕು, ಕಿವಿಗಳು ಆರೋಗ್ಯವಾಗಿರಬೇಕು ಅಂದರೆ ಇದನ್ನೆಲ್ಲ ನಾವು ಅನುಸರಿಸಲೇಬೇಕು. ಹಾಗೂ ಪುಟ್ಟ ಮಕ್ಕಳು, ವಯಸ್ಸಾದ ವೃದ್ಧರು ಎಲ್ಲ ಇರ್ತಾರೆ, ಅದರ ಬಗ್ಗೆ ಕೂಡ ನಾವು ಗಮನ ಹರಿಸಬೇಕು. ಹಾಸ್ಪಿಟಲ್ ಹಾಗೂ ಕೋರ್ಟ್, ಸ್ಕೂಲ್ಸ್ ಸುತ್ತಮುತ್ತ ನಾವು ತುಂಬಾ ಎಚ್ಚರಿಕೆಯಿಂದ ವಹಿಸಬೇಕು. ಈಗಾಗಲೇ ನಿಮಗೆ ಮುನ್ಸಿಪಾಲ್ಟಿಯಿಂದ, ಗೌರ್ಮೆಂಟಿಂದ ಸರ್ಕ್ಯುಲರ್ಸ್ ಬಂದಿದೆ ಅಲ್ವಾ, ಅದರ ಅನುಗುಣವಾಗಿ ನಾವು ಕೂಡ ನಡ್ಕೋಬೇಕಾಗಿ ಬರುತ್ತೆ. ಆ್ಯಂಡ್ then ಇನ್ನು ಅನಾಹುತಗಳ ಆಗದೇ ಇರೋ ಹಾಗೆ ಯಾವ ರೀತಿ ನಾವು ಮಾಡ್ಕೋಬೇಕು ಅಂತಂದರೆ, ಇನ್ನು ಇವತ್ತಿನ ಪಟಾಕಿ ಹಬ್ಬ, ಸೊ ಅದಕ್ಕೋಸ್ಕರ ನಾನು ನಿಮಗೆ ಇವತ್ತಾದರೂ ಸ್ವಲ್ಪ, ಇವತ್ತು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಎಷ್ಟೋ ಮನೆಗಳಲ್ಲಿ. ಏನು ಮಾಡಬೇಕು ಅಂದರೆ, ಮಕ್ಕಳಿಗೆ ನೀವು ಸೂಪರ್ವಿಷನ್ ಮಾಡಲೇಬೇಕು. ದೊಡ್ಡವರು ಮನೆಯೊಳಗೆ ಕುತ್ಕೊಂಡ್ಬಿಡೋದು, ಮಕ್ಕಳು ಆಟಾಡ್ತವೆ ಬಿಡು ಅಂತ ಸುಮ್ಮನೆ ಆಗೋದು, ನೋ. ಮಕ್ಕಳ ಜೊತೆಯಲ್ಲಿ ದೊಡ್ಡವರಾಗಿ ನಾವು ಇರಲೇಬೇಕು, ಅವರಿಗೆ ಸೂಪರ್ವಿಷನ್ ಮಾಡಲೇಬೇಕು.
ಎಷ್ಟೇ ದೊಡ್ಡ ಮಕ್ಕಳಾಗಿದ್ದರೂ ಕೂಡ ಅವ್ರ ಜೊತೆ ದೊಡ್ಡವರು, ಅವರ ಪೇರೆಂಟ್ಸ್, ಗಾರ್ಡಿಯನ್ಸ್ ಅವ್ರನ್ನ ಗಾರ್ಡ್ ಮಾಡಲೇಬೇಕು. This is the must. ಆದಷ್ಟು ಕಾಟನ್ ಬಟ್ಟೆಗಳನ್ನೇ ಮಕ್ಕಳಿಗೆ ಹಾಕಬೇಕು. ಒಂದು ವೇಳೆ ಏನಾದರೂ ಸಿಡಿದ್ರೆ, ಅನಾಹುತ ಆದರೆ ಅದರಿಂದ ಅಷ್ಟೊಂದು ಡ್ಯಾಮೇಜ್ ಆಗೋಲ್ಲ ಬಾಡಿಗೆ. ನೈಲಾನ್ ಬಟ್ಟೆಗಳು ಆ್ಯಂಡ್ ಸಿಂಥೆಟಿಕ್ ಬಟ್ಟೆಗಳನ್ನ ಯೂಸ್ ಮಾಡೋದು ಬೇಡ. ಪಟಾಕಿ ಹಚ್ಚುವ ವ್ಯಕ್ತಿಗಳು ಮಕ್ಕಳೇ ಆಗಿರಬಹುದು, ದೊಡ್ಡವರೇ ಆಗಿರಬಹುದು. ಆ್ಯಂಡ್ then long sleeves ಬಟ್ಟೆಗಳನ್ನೇ ಮಕ್ಕಳಿಗೆ ಹಾಕಬೇಕು. ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ, pants, long pants, long sleeves with cotton fabric use ಮಾಡಿದ್ರೆ ಒಳ್ಳೆಯದು. ಆ್ಯಂಡ್ then ನೀವು ಪಟಾಕಿ ಹಚ್ಚುವ ಒಂದು ಆವರಣ ಇರುತ್ತೆ, ಆದಷ್ಟು ಸ್ವಲ್ಪ ಓಪನ್ ಸ್ಪೇಸಲ್ಲಿ ನೀವು ಆಡೋದು ಒಳ್ಳೆಯದು. That means ಪಟಾಕಿ ಸಿಡಿಸೋದು ಒಳ್ಳೆಯದು. ಇಲ್ಲ ಆಗಲ್ಲ ಅಂತಂದರೆ ಮನೆ ಮುಂದೆ ಆಗಬೇಕು ಅಂತಂದರೆ ಓಕೆ, ನಿಮ್ಮ ನಿಮ್ಮ ಅನುಕೂಲ. ನೀವು ಒಂದು ಬಕೆಟ್ ತುಂಬ ನೀರು ತುಂಬಿಸ್ಕೊಂಡು ನೀವು ಆಡುವಂಥ ಸರೌಂಡಿಂಗಲ್ಲಿ ಇಟ್ಕೊಂಡಿರಬೇಕು. ಒಂದು ವೇಳೆ ಏನಾದರೂ ಆಯಿತಾ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನೀವು ಸಿಡಿಸಿರುವಂತಹ ಸುಸುರು ಬತ್ತಿ ಆಗಿರ್ಬೋದು, ಫ್ಲವರ್ ಪಾಟ್ಸ್ ಏನು ಅಂಟಿಸಿ ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಆ ಒಂದು ಏನು ಒಂದು ಸ್ವಲ್ಪ ಬಿಸಿ ಇರುತ್ತೆ, ಅದರಲ್ಲಿ ಕಿಡಿ ಇರುತ್ತೆ, ಹುಷಾರಾಗಿ ದೊಡ್ಡವರು ತೆಗೆದುಕೊಂಡು ಹೋಗಿ ಆ ನೀರು ತುಂಬಿರುವಂತಹ ಬಕೆಟಲ್ಲಿ ಅದನ್ನ ಹಾಕ್ಬಿಟ್ರೆ ಅನಾಹುತಗಳು ಆಗೋದಿಲ್ಲ. ತುಂಬಾ ಅನಾಹುತಗಳಿಂದ ನಾವು ಪಾರಾಗ್ಬೋದು. ಇಷ್ಟು ವರ್ಷಗಳಿಂದ ನಮ್ಮ ಮನೇಲಿ ನಾವು ಅದೇ ರೀತಿ ನಾವು ಫಾಲೋ ಅಪ್ ಮಾಡ್ತಾ ಬಂದಿರೋದು in the presence and supervision of our parents ಅಂತಲೇ ಹೇಳ್ತೀನಿ. ನಾವು ಚಿಕ್ಕೂರಿಂದನೂ ಇದನ್ನೇ ನಮ್ಮ ತಂದೆ ತಾಯಿಗಳನ್ನ ನಾವು ಕಲ್ತ್ಕೊಂಡ್ಬಂದಿರೋದು.
ಎಲ್ಲ ಮಕ್ಕಳು ಹಾಗೂ ದೊಡ್ಡವರು ಕೂಡ, I insist, ನೀವು ಪಟಾಕಿ ಸಿಡಿಸ್ಬೇಕಾದ್ರೆ ಮಾಸ್ಕ್ ಕಟ್ಕೊಂಡು, ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ನೀವು ಪಟಾಕಿ ಸಿಡಿಸೋದು ತುಂಬ ಒಳ್ಳೆಯದು. ಯಾಕಂದರೆ ಅದರಿಂದ ಬರುವಂತಹ ಹೊಗೆ, ಆ ಸ್ಮೋಕ್ ಏನಿರುತ್ತೆ ಅದು ತುಂಬಾ ಕೆಟ್ಟದ್ದು. ಎಷ್ಟೋ ಮಕ್ಕಳಿಗೆ ಅದರಿಂದ ಮ್ಯಾಕ್ಸಿಮಮ್ 100ಗೆ 99% ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು, ಅದರಿಂದ ಕೆಮ್ಮು, ನೆಗಡಿ, ಡಸ್ಟ್ ಅಲರ್ಜಿ, ಜ್ವರ ಇದೆಲ್ಲ ಬರುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಅದು ಬೇರೆ ಈಗ ಮಳೆ, ಚಳಿ ಎಲ್ಲ ಜಾಸ್ತಿ ಆಗಿದೆ. Please take care. ಈ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಮಕ್ಕಳ ಆರೋಗ್ಯವನ್ನು, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಒಂದು ಸ್ಮಾಲ್ ಪ್ರಿವೆನ್ಷನ್ ನೀವು ಮಾಡ್ಕೊಂಬಿಟ್ರೆ, ಪ್ರಿಕಾಷನರಿ ಆಗಿ ನೀವು ತಗೊಂಬಿಟ್ರೆ ಈ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಬಹುದು ಅಂತ ಹೇಳ್ತಾ ಇದ್ದೀನಿ. ಸಣ್ಣ ಸಣ್ಣ ಎಚ್ಚರಿಕೆಗಳು ಮುಂದಿನ ಅನಾಹುತವನ್ನು ತಡೆಯುತ್ತೆ. So take care please. ಸಿಡಿಸಿದ ಪಟಾಕಿಗಳನ್ನು ನೀವು ಆದಷ್ಟು ನೀರು ತುಂಬಿರುವಂತಹ ಬಕೆಟ್ಗಳಲ್ಲಿ ಹಾಕಿ. ಅಕ್ಕಪಕ್ಕ ಮರ ಇರುತ್ತೆ ಅಥವಾ ಏನಾದ್ರು ಮಣ್ಣಿರುತ್ತೆ ಅಂತ ಅದರ ಮೇಲೆಲ್ಲ ಹಾಕೋಕ್ಕೆ ಹೋಗಬೇಡಿ. ಇದರಿಂದ ಅನಾಹುತ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ತಾ ಇದ್ದೀನಿ. ದೊಡ್ಡವರು ನಿಮ್ಮ ಮಕ್ಕಳನ್ನು ಪ್ಲೀಸ್ ಅದ್ರ ಬಗ್ಗೆ ಗೈಡೆನ್ಸ್ ಕೊಟ್ಟು ನೀವು ಹುಷಾರಾಗಿ ನೋಡ್ಕೊಳ್ಳಿ. ಯಾಕಂದರೆ ಮಕ್ಕಳಿಗೆ ಗೊತ್ತಾಗಲ್ಲ, ಅವರಿಗೆ ಹುಡುಗಾಟ ಹುಡುಗಾಟ ಹೋಗಿ ಮತ್ತೆ ದೊಡ್ಡ ಅನಾಹುತಕ್ಕೆ ಅದು ಅಣಿಯಾಗೋದು ಬೇಡ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ಮುನ್ನೆಚ್ಚರಿಕಾ ಕ್ರಮ ಹಾಗೂ ಎಚ್ಚರಿಕೆಯ ಗಂಟೆ ಅನ್ನುವಂತಹ ವಿಡಿಯೋ ಅಂತಲೇ ಅಂದ್ಕೊಳ್ಳಿ. ಸ್ವಲ್ಪ ಲೇಟಾಗಿ ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. So sorry for that, but ಇವತ್ತು ಕೂಡ ತುಂಬ ದೊಡ್ಡ ಹಬ್ಬ ಇದೆ. ಇವತ್ತು ಎಷ್ಟೋ ಜನ ಎಲ್ಲ ಪಟಾಕಿಗಳನ್ನು ಸಿಡಿಸ್ತಾರೆ. So please take care.
Sorry, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಸೊ ಈ ರೀತಿ ಅಂಡರ್ 5 ಇಯರ್ಸ್ ಮಕ್ಕಳು ಪಟಾಕಿ ಸಿಡಿಸೋದು, ಪಟಾಕಿ ಹತ್ತಿರಕ್ಕೆ ಹೋಗೋದು ಬೇಡ ಅಂತಂತೀನಿ. ಪ್ಲೀಸ್ ಅವ್ರನ್ನ ಸೇಫ್ ಗಾರ್ಡ್ ಮಾಡಿ. ಈ ರೀತಿ ಇತ್ತು ಕೆಲವು ಪಟಾಕಿ ಹಬ್ಬದ ಸಂದರ್ಭದಂದು ಅನುಸರಿಸಬೇಕಾದಂತಹ ಕೆಲವು ಎಚ್ಚರಿಕಾ ಕ್ರಮಗಳು. ಆದಷ್ಟು ಪರಿಸರವನ್ನು ಕಾಪಾಡಿ, ಪರಿಸರವನ್ನು ಉಳಿಸ್ಕೋಬೇಕು.
ನನ್ನ ಹಸ್ಬೆಂಡ್ಗೆ ಮೇಲಿನ ಮೇಲೆ ಫೋನ್ ಕಾಲ್ಸ್ ಬರ್ತಾನೆ ಇದೆ, ಅದರಿಂದ ಡಿಸ್ಟರ್ಬೆನ್ಸ್ ಆಗ್ತಿದೆ. Please don't mind.
ಆದಷ್ಟು ಪರಿಸರವನ್ನು ಕಾಪಾಡ್ಕೊಳ್ಳೋಣ, ಪರಿಸರವನ್ನು ಉಳಿಸ್ಕೊಳ್ಳೋಣ, ನಾವು ಆರೋಗ್ಯವಾಗಿರೋಣ. ನಮ್ಮ ಮುಂದೆ ಬರುವಂತಹ ಜನ್ರೇಷನ್ಸ್ಗೂ ಕೂಡ ನಾವು ಕೊಡುಗೆಯಾಗಿ ಈ ಒಂದು ಸ್ವಚ್ಛವಾಗಿರುವಂತಹ ಪರಿಸರವನ್ನು ಕೊಡುಗೆಯಾಗಿ ಕೊಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.